ನಾವು ಬದುಕೋದಲ್ಲ, ಬದುಕೋರ್ಗೆ ದಾರಿನೂ ತೋರಿಸ್ಬೇಕು, ನಾವು ಬದುಕಬೇಕು. ಆಗ ಆಸಕ್ತಿ ಬರುತ್ತೆ. ಅದ್ ಬಿಟ್ಬಿಟ್ಟು ರಾಜಕಾರಣಿ ಇರೋರು ಏನು ಮಾಡ್ಕೊಡ್ಲಿಲ್ಲ, ಆ ಯಪ್ಪ ಏನು ಮಾಡ್ಕೊಡ್ಲಿಲ್ಲ ಅಂತ ರಾಜಕಾರಣಿಗೆ ಹೋಗಿ ಬೈಸ್ಕೊ ಬರ್ಬೇಕಾದ್ರೆ ಅವ್ರ ಮನೆಯಿಂದ ತಂದು ಕೊಡ್ತಾರ ದುಡ್ಡನ್ನ, ಅವ್ರ್ದು ಎಲ್ಲಿ ಬರುತ್ತೆ? ರೈಟ್ ಹೆಚ್ಚಿಸ್ತಾ ಅಂತ ಬೈತಾರೆ. ಯಾರು ಬೈತಾರೆ? ಇವ್ರು ಜನ ಜನ ಮಾಡ್ಬಿಟ್ಟು ಜನನೇ ಬೈತಾರೆ. ರಾಜಕಾರಣಿಯವ್ರು ಅವ್ರ ಮನೇಲಿ ದುಡ್ಡು ಬೆಳಿತಾರ, ಇವ್ರಿಗೇನ್ ಬುದ್ಧಿ ಬೇಡ್ವಾ?
<laughs>
ಓಟ್ ಹಾಕ್ದೆ ಓಟ್ ಹಾಕ್ ದುಡ್ಡು ತಗೋಬೇಡಿ, ಓಟ್ ಹಾಕ್ರಿ, ನನ್ಗೆ ಇದ್ ಮಾಡಿಲ್ಲ ಇದ್ ಮಾಡಪ್ಪ ಅಂತ ಶಾಶ್ವತ ಕೆಲಸ ಮಾಡ್ರಿ.
ಹೌದು.
ರೋಡ್ ಮಾಡ್ತೀರಾ ಇಲ್ಲ ತುಂಬಾ ಬಡವ್ರುಗಳು ಇದಾರಲ್ಲ, ಹೋಗಿ ಅವ್ರ ಮನೇಲಿ ಕಾರ್ಡ್ನ ಲ್ಯಾಪ್ಸ್ ಮಾಡಿ ಫಸ್ಟ್ 10 ಜನ ಮನೇಲಿ ಒಬ್ಬ ಬಡವಿದಾಳ, ವಯಸ್ಸಾಗಿದ್ದಾಳ, ಅವ್ಳ ಪಿಂಚರ್ ಏನ್ ಕೊಡ್ಬೇಕು, ಪಿಂಚಿನ್ ದುಡ್ಡು ಬರ್ತಾ ಇದೆಯಮ್ಮ ಬರ್ತಾ ಇಲ್ವಾ ಅಂತ ಒಬ್ಬರನ್ನ ಬಿಟ್ಟು ಅದಕ್ಕೆ ಸಲುವಾಗಿ ಪಿಂಚಿನ್ ಕೊಡ್ತಾರಲ್ಲ ಅವ್ರ ಹತ್ರ 100 100 ರೂಪಾಯಿ ಇತ್ತು, ಅವ್ರ ಪೇಮೆಂಟ್ ಮಾಡಿ, ಬೇಡ ಅಂತ ಹೇಳಲ್ಲ ನಾವು.
ಹಾ.
ಅದ್ ಬಿಟ್ಟು ತಡ್ಕಿ ಅವ್ರ ಮನೆ ಇಲ್ವಾ, ಬಾಡಿಗೆ ಕಟ್ತಾವ್ರ, ಬಾಡಿಗೆ ಕಟ್ಟಕ್ ದುಡ್ಡು ಇಲ್ವಾ, ಅದನ್ನ ನೋಡಿ ನೀವು ಬಡವ್ರ ಹತ್ರ ಭಿಕ್ಷೆ ಎತ್ತಿ ಇದ್ ಮಾಡಿ ತಿನ್ನ ಕಳ್ಳರುಗಳು ಕೊಡ್ತಾವ್ರೆ ದುಡ್ಡನ್ನ. ಆ ಕಳ್ಳರ ಬದಲು ಇವ್ರಿಗೆ ಒಂದ್ ದಾರಿ ತೋರಿಸಿ ಒಂದು ಒಂದು ವೃದ್ಧಾಶ್ರಮ ತರ ಮಾಡಿ ಬರ್ರಮ್ಮ ಇಲ್ಲ ಅನ್ನ ಇದೆಲ್ಲ ಕೊಡ್ತಾ ಇದ್ರಂತ ಇಂದಿರಾ ಗಾಂಧಿ ಹೋಟ್ಲು ಮಾಡಿದೀರಾ. ಆದ್ರೂ ಸುಧಾ ಎಷ್ಟೋ ಜನಕ್ಕೆ ಬಡವರು ಸಿಗ್ತಾ ಇಲ್ಲ, ಎಲ್ಲ ಸಾಹುಕಾರರಿಗೆ ಸಿಗ್ತಾ ಇರೋದು ಅದು.
ಹ್ಮ್.
ಯಾಕಂದ್ರೆ ಅವ್ರಿಗೆ ಕಾಯಿಲೆ ಆಗೋದಲ್ಲ, ಕಾಯಿಲೆಗೆ ಅದ್ ತಗೊಂಡೋಗಿ ತಿಂತಾ ಇದಾರೆ ಅವರು.
ಹ್ಮ್.
ಸಾಹುಕಾರಗಳಿಗೆ ಊಟನೂ ಇಲ್ಲ ಏನೂ ಇಲ್ಲ, ಪಾಪ ಬರೀ ಕಾಯಿಲೆ ತಿನ್ಕೊಂಡು ಅವ್ರ ಮನೇಲಿ ಅವ್ರು 10 ಮನೆ ಬಾಡಿಗೆ ಕಟ್ಟಕ್ಕಾಗ್ದೇನೆ ಎಷ್ಟೋ ಜನ ಮನೆ ಕೆಲಸ ಮಾಡ್ಕೊಂಡ್ಬಂದು ಎಷ್ಟೋ ಅಂತ ಹಂಗೇನೆ ಇದ್ ಮಾಡ್ತಾ ಇದಾರೆ.
ಕಾಯಿಲೆ, ಬರೀ ಕಾಯಿಲೆ. ಹ್ಮ್.
ಮನೇಲಿ ಆ ತರ ದೌರ್ಜನ್ಯ ನಡೀತಾ ಇದೆ. ಪಿಂಚಿನ್ ದುಡ್ಡು ಬರ್ತಾ ಇದೆಯಾ? ಈ ಸಾಹುಕಾರರಿಗೆ ಬರ್ತಾ ಇರೋದು ಹೊರ್ತು ಬಡವ್ರಿಗೆ ಒಬ್ರಿಗೂ ಬರ್ತಾ ಇಲ್ಲ ಅದು.
ಹ್ಮ್.
ಅದರಿಂದ ಆದಷ್ಟು ಬೇಗ ಅವರು ತಡಕಿ ಒಂದ್ ಅದಕ್ಕಾಗಿ ಒಂದಿಬ್ರು ಮೂರ್ ಜನ ಕೆಲ್ಸಕ್ಕೆ, ಎಷ್ಟೋ ವಿದ್ಯಾರ್ಥಿಗಳು ಕೆಲಸ ಇಲ್ಲದೆ ಸಾಯ್ತಾ ಇದ್ದಾರೆ, ಅಂಥವ್ರಿಗೆ ಒಂದ್ ಕೆಲಸ ಕೊಟ್ಟಂಗಾಗುತ್ತೆ. ದಿನ ಒಂದ್ 400 ಅಲ್ಲ 300 ಕೊಡ್ತೀನಿ ಅಮ್ಮ, ಹೋಗೋ ಸಾಯಂಕಾಲ ನೀವು ಕೆಲಸ ಮುಗಿಸ್ಕೊ ಬಂದು ಒಂದು 1 ಅವರ್ 2 ಅವರ್ ಈ ಥರ ಒಂದೊಂದು ನಿಮ್ಮ ನಿಮ್ಮ ಬೀದಿಲೇ ನೀವು ಮಾಡ್ಕೊ ಬನ್ನಿ. 10 ಜನ ಇವರೆಲ್ಲ ಗಂಡು ಮಕ್ಳಿದಾರ, ಇವ್ರಿಗೆಲ್ಲ ಸಂಪಾದನೆ ಇದೆಯಾ ಎಲ್ಲ ಅದು ಅಂಥವ್ರಿಗೆಲ್ಲ ಕಾರ್ಡ್ ತೆಗೀರಿ. ಇಂಥ ಮನೆ 10 ಮನೇಲಿ ಒಬ್ಳು ಅವಳ, ಈ ಅಮ್ಮನ್ಗೆ ಹಾಕ್ರಿ, ಅದೇ ಅಮ್ಮನ್ 3 ಕೆಜಿ ಅಕ್ಕಿ ಎಷ್ಟ್ರ ಕೊಡಿ, ಯಾಕೆ ಅಮ್ಮ ಜೀವನ ಮಾಡಲ್ಲ? ಮನೆ ಒಂದ್ ಮನೆ ಫುಲ್ ಕಟ್ಬಿಟ್ಟು ಆ ಅಮ್ಮನ್ಗೆ ಒಂದ್ ಮನೆ ಕೊಡ್ರಿ, ಒಂದು ರೂಮು ಹಾಲು ಅಡುಗೆ ಮನೆ ಕೊಡಿ. ಮಕ್ಳೆಲ್ಲ ಉದ್ದ ಆಗ್ಬಿಟ್ಟವೆ ಗಂಡ್ ಮಕ್ಳೆಲ್ಲ. ಆದ್ರೆ ಎಷ್ಟೋ ಮನೇಲಿ ಮಕ್ಳು ನೋಡ್ಕೊತಾ ಇಲ್ಲ ಅವ್ರನ್ನ, ಬೀದಿಗೆ ಹಾಕೋರು, ದುಡಿಯೋಕ್ಕೂ ಚೈತನ್ಯ ಇಲ್ಲ. ಅಂಥವ್ರು ಕೊಡಿ, ನಮ್ಮಂಥವ್ರಿಗೆ ಬೇಡ. ನಾವು ಚೈತನ್ಯ ಅದೇ, ನಾನು handicap ಇರ್ಬೋದು, ನನಗ್ ಬೇಡ ಅದು, ನಾ ಸೌಲಭ್ಯ ಇವಾಗ್ಲೂ ಬೇಡ ಅಂತಾನೆ ಹೇಳ್ತಾ ಇರೋದು. ಮೊದ್ಲಿಂದ ಪಿಂಚಿನ ದುಡ್ಡು ತಗೋತಾ ಇರ್ಲಿಲ್ಲ, ಇವಾಗ ತಗೋತಾ ಇದ್ದೆ, ತಿರ್ಗಾ ಅದ್ ನಿಂತೋಯ್ತು, ತಿರ್ಗಾ ಹೋಗಿ ಕೇಳ್ದೆ ಅದ್ ಬರ್ಲಿಲ್ಲ. ಬರ್ದೇ ಇರೋ ಪರವಾಗಿಲ್ಲ ಬಿಡು, ನನ್ ಚೈತನ್ಯ ನಂಗೆ ಇದೆಯಲ್ಲ ಅಂತ ಹೇಳಿ ಅವ್ರು ಕೊಡೋದು 1000 ಚಿಲ್ಲರೆಗಿಂತ ಹೆಚ್ಚಾಗಿ ನಾನು ಇವಾಗ ನಾನೇ ದುಡಿತಾ ಇದ್ದೀನಿ. ಪಿಂಚಿನ ದುಡ್ಡು ಹೋಗಿ ಕೇಳಿ ಕೇಳಿ ನಾನು ಸಾಕಾಯ್ತು, ನಿಲ್ಸ್ಬಿಟ್ಟಿದ್ದೀನಿ. ಹೋಗಿ ಕೇಳೋದು ಬೇಡ ಅವ್ರನ್ನ. ನಾವು ಸರ್ಕಾರ ಹೋಗಿ ಕೇಳೋಕ್ಕಿಂತ ಸರ್ಕಾರ ಏನ್ ಕೊಡುತ್ತೆ ಅಂತ ಕೇಳೋಕ್ಕಿಂತ ಸರ್ಕಾರಕ್ಕೆ ನಾವೇನ್ ಕೊಟ್ಟಿದೀವಿ ಅಂತ ಕೇಳ್ಬೇಕು. ಅದೇ ನಮ್ ಜೀವನ ಆಗಿರೋದ್ರಿಂದ ದುಡಿಮೆ ಯಾವಾಗ ಮಾಡಲ್ಲ, ಸರ್ಕಾರ ಕೊಡ್ಲಿಲ್ಲ ಸರ್ಕಾರ ಕೊಟ್ಟಿಲ್ಲ ಅಂತ ಸರ್ಕಾರಕ್ಕೆ ಬೈತಾರೆ.
ಹೂ ಬೇಕಮ್ಮ?
ಸರ್ಕಾರ <laughs>
ಆ
ಹೂ ಬೇಕಾ?
ಅವರು ಹೂವು
ಅವ್ರ ಮಾಮೂಲಿ ಫ್ರೆಂಡು.
ಹಾ.
ಬಂದು ಅವರು ಮಾತಾಡ್ಸ್ಕೊಂಡು ಹೋಗ್ತಾರೆ ಸರ್ ವಾರಕ್ಕೊಂದ್ಸರಿ.
ಒಂದ್ 5 ನಿಮಿಷ ಇವಳನ್ನು ಮಾತಾಡ್ಕೊಂಡೆ ನಾವು ಹೋಗೋದು.
ಸರಿ, ಮಾತಾಡಿ ಮಾತಾಡಿ ಬನ್ನಿ.
ಇಲ್ಲ ಇಲ್ಲ, ಹೋಗ್ತಾರೆ ಸರ್ ಅವರು ಬೇಡ ಅಂತ ಹೇಳಿ ಅವರು
ಇರಿ ಇರಿ, ಮಾತಾಡಿಸಿ ಫ್ರೆಂಡ್ನ.
ಇದನ್ನ ಇದು ಮಾಡಕ್ ಬಂದಿದ್ದಾರೆ. ಒಂದು ಇಲ್ಲಿ ಜನಗಳಿಗೆಲ್ಲ ಕರ್ಸಿ ಮಾತಾಡ್ತೀವಿ ಅದೆಲ್ಲ.
ನಮ್ಮಂತವ್ರಿಗೆ ಏನ್ ಬಡವ್ರಿಗೆ ಏನ್ ಮಾಡ್ತಾರೆ ಸಹಾಯ?
ಬಡವ್ರ ಸಹಾಯ ಅಂದ್ರೆ ಬಡವ್ರು ಯಾವತ್ತಿಗೂ ನಾವು ಬಡವ್ರಲ್ಲ ಕಣಮ್ಮ. ಬಡತನ ನಾವೇ ತಂದ್ಕೊಂಡಿರೋದು. ಬಡತನ ನಮ್ಮ ಕೈಗೆ ಬಂದಿಲ್ಲ.
ಯಾವಾಗ ಮಾಡ್ತಾರೆ? ಎಲ್ಲಿ ಪಿಂಚಣಿ ಅಂತ ಮಾಡ್ಸಕ್ ಹೋದ್ರೆ ಮಾಡ್ನೇ ಇಲ್ಲ, ಈಗ ಮಾಡಲ್ಲ ಅಂತ ನಿಲ್ಸ್ಬಿಟ್ರು.
ಬಡತನ
ಎಲ್ಲಿ ಮಾಡ್ತಾರೆ ಬಾ,
ಪಿಂಚಿನ ಅಂತ ನೀವ್ ಕೇಳ್ತಿದಾರೆ ಅಲ್ವಾ? ಪಿಂಚಿನ ಅಂತ ನೀವ್ ಕೇಳ್ದಾಗೆ ಅಂತ ನಿಮ್ ಮಕ್ಕಳ ತಲೆ ಮೇಲೆ ಬರ್ತದೆ.
ದೇವ್ರೇನೋ ಕೊಡಲ್ಲ.
ಯಾವುದೇ ಒಂದು ಸಾಮಾನ್ ತಗೊಳಕಾದಾಗ 5 ರೂಪಾಯಿ ಇರುತ್ತೆ ಸಾಮಾನ್. ನಮ್ ತಾತನ ಕಾಲದಲ್ಲಿ ಎಷ್ಟು 10 ರೂಪಾಯಿ ಸಿಕ್ತಿತ್ತ, 2 ರೂಪಾಯಿ ಸಿಕ್ತಿತ್ತ. ಈಗ 50 ರೂಪಾಯಿ ಆಗದೆ. 50 ರೂಪಾಯಿ ಯಾರು ಕಟ್ಬೇಕು? ನನ್ನ ಮಕ್ಕಳೇ ಕಟ್ಬೇಕು. ಈಗ ಪ್ರಪಂಚದಲ್ಲಿ ಅವ್ರ ತಂದೆ ಮನೆ ತರಲ್ಲ, ರಾಜಕಾರಣಿ ತರಲ್ಲ. ನಾವು ಪಿಂಚಿನ ದುಡ್ಡು 2000 ಗೃಹಲಕ್ಷ್ಮಿ ಕೊಡ್ತಿದ್ದೆ, ಎಲ್ಲಿ ಕೊಡ್ತಾ ಇದ್ದಾವಯ್ಯ? ನಮ್ಮನೆ ದುಡ್ಡನ್ನ ಅವನು ಕತ್ರಿ ಮಾಡಿ ಅವ್ನ್ ಸ್ವಲ್ಪ ಇಟ್ಕೊಂಡು ನಾವು ಸ್ವಲ್ಪ ಕೊಡ್ತೀವಿ. ಅವ್ನ ಹೆಂಡತಿ ಮಕ್ಳಿಗೆ ಊಟ ಬೇಡ, ನಮ್ಗೆ ಬೇಕಾ? ಅವ್ನ್ ಕೊಡ್ಲಿಲ್ಲ ಅವ್ನ್ ಕೊಡ್ಲಿಲ್ಲ ಅಂತ ಸಿದ್ದರಾಮಯ್ಯ ಏನು ಕೊಡ್ಬೇಕು? ಅವ್ನಿಗೆ ಗ್ರಾಚಾರನ? ಅವ್ನ್ ದುಡ್ಡು ಬೆಳಿತಿಲ್ಲ ಕಣಮ್ಮ. ನಿಮ್ಗೆಲ್ಲ ಯಾವ ದಾರಿ ತಪ್ತಾ ಇದ್ದೀರಾ?
ಏನ ಈಗ ಕೊಡ್ತೀನಿ ಅಂತ ಅನ್ಕೋತಾ ಇದಾರಂತಲ್ಲ.
ನಿಮ್ ಮನೇಲಿ ನೀನ್ ಹಂಗೆ ಮನೇಲಿ ನೀನ್ ಒಬ್ಬ ಎಡ್ಡು ಅಂತ ಹೆಂಗಿದ್ಯಾ ಹಂಗೆ ಈ ದೇಶಕ್ಕೆ ಅವ್ನು ಎಡ್ಡು ಅಷ್ಟೇ ಹೊರ್ತು ದುಡ್ಡು ಕಾಸು ಕೊಡ್ಬೇಡ ಕಣಪ್ಪ. ಮುಂದೆ ಕೊಡ್ರಿ ಬೇರೆಯವ್ರಿಗೆ, ಯಾರಿಗಾರು ಕಷ್ಟ ಇರೋರ್ಗೆ ಅಂತ ನೀವು 10-10 ಪೈಸೆ ಕೊಡಿ. ಬಸ್ ಸ್ಟಾಪ್ ಬಯ್ಯ ಬಿದ್ದೋಯ್ತಾನೆ, 10-10 ಪೈಸೆ ಸೇರ್ಸಿ 10-10 ರೂಪಾಯಿ ಸೇರ್ಸಿ ಎಲ್ಗೋಗ್ಬೇಕಪ್ಪ, ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕಾ, ತಗೊಳ್ಳಿ ಅಂತ ಕೊಡ್ತೀರಾ. ಅದನ್ನೇ ನೀವು ಕೊಡ್ರಿ ನೋಡೋಣ. ಇಲ್ಲಿ ಕಾರ್ಪೊರೇಷನ್ ಅವನು ಬರಲ್ಲ, ಯಾರು ಬರಲ್ಲ. ನಿಮ್ಮ ನಿಮ್ಮ ಮನೆ ತಾವು ನೀವೇ ಕ್ಲೀನ್ ಮಾಡ್ಕೊಳ್ಳಿ. ಯಾವ ಕಾರ್ಪೊರೇಷನ್ ಬೇಕು? ಏ ಮಾಡ್ತಾನೆ ಬಿಡು ಬೋಳಿ ಮಗ, ಕಾರ್ಪೊರೇಷನ್ ದುಡ್ಡು ತಗೊಳಲ್ವಾ ಅಂತ ಅಂತ ನೀವು ಅಲಕ್ಷ್ಯ ಮಾಡ್ತೀರಾ. ಆಗ ಕಾರ್ಪೊರೇಷನ್ ಅವರು ಅರ್ಧ ಗೂಡಿಸ್ತಾರೆ, ಅರ್ಧ ಗೂಡ್ಸಲ್ಲ. ಆವಾಗ ಅವ್ರಿಗೇನ್ ಕಷ್ಟ ಇರುತ್ತೆ? ಅವ್ರಿಗ ನಮ್ಮನೆ ತಾವು ನಾವು ಸ್ವಚ್ಛ ಮಾಡ್ಕೊಂಡ್ರೆ ಕಾರ್ಪೊರೇಷನ್ ಅವನು ಬೇಡ, ಏನು ಬೇಡ ಅಂತ ಜೀವನ ಮಾಡಿದೆ. ಅವು ಆ ಸಿದ್ದರಾಮಯ್ಯ ಕೊಡ್ಲಿಲ್ಲ, 2000 ರೂಪಾಯಿ ನಿಲ್ಸ್ಬಿಟ್ಟ, 2000 ರೂಪಾಯಿ ನಿಲ್ಸ್ಬಿಟ್ಟ ಅಂತ ನಿಮ್ಮನ್ನ ನೀವೇ ಮಾನ ಮರ್ಯಾದೆ ಕೇಳ್ಕೊಂಡು, ಅದೇ ಮಕ್ಳಿಗೆ ಗಂಡನ್ ಕಿತ್ತೆ ಹೆಂಡ್ತಿ ಕೊಟ್ರೆ ಹೆಂಡ್ತಿ ಚಾಕ್ಲೇಟ್ ತೆಗೆದು ಕೊಡ್ತೇನೆ, ಅದ್ರ ಸುಖ 10 ರೂಪಾಯಿ ತಾನೇ ಡಬ್ಬಿಗೆ ಮಡಿಕೊಂಡಂಗೆ ಮಾಡ್ತೀರ ಕೆಲಸ. ಅದೇ ಬದಲು ನೀವೇ ದುಡೀರಮ್ಮ. ಸಿದ್ದರಾಮಯ್ಯನೂ ಕೊಡೋದು ಬೇಡ, ಯಾವನೂ ಬೇಡ. ನಮ್ ದುಡಿಮೆ ನಾವಿರಮ್ಮ, ರೈಟು ಎತ್ಸಲ್ಲ, ಆಗ ಏನು ಮಾಡಲ್ಲ. ಅದು ಬಿಟ್ಬಿಟ್ಟು ನಮ್ಗೆ ದುಡ್ಡು ಬೇಕು, ಈ ಕೈಗೂ ಬೇಕು ಆ ಕೈಗೂ ಬೇಕು. ಓಸಿ ಏನಾದ್ರು ಕೊಡ್ತು ಅಂದ್ರೆ ಈ ಕೈಗೂ ಹಿಡ್ಕೊತೀರ, ಆ ಕೈಗೂ ಹಿಡ್ಕೊತೀರ. ಬೇಡ ಬಿಡಿ, ಓಸಿ ಬೇಕಾಗಿಲ್ಲ. ನೀವು ಆದಷ್ಟು ಸಹಾಯ ಕೇಳ್ರಿ, ಆಗ ಅವರು ಬಂದೈತಾರೆ. ಅದು ಆಮೇಲೆ ನಿಮಗೂ ಓಟ್ ಹಾಕಕ್ಕೆ ಯೋಗ್ಯತೆ ಇರಲ್ಲ. ಯಾಕೆ ಅವ್ನು ದುಡ್ಡು ಕೊಡಲ್ಲ ಅಂತ ಎಷ್ಟು ಜನ ಈ ಸನ್ನಿವೇಶ ಸಿದ್ದರಾಮಯ್ಯನ್ಗೆ ಓಟ್ ಹಾಕ್ತೇ ಇಲ್ಲ ನೀವು. ಅದೇ ಬದಲು ನೀವು ಅವಾಗ ಹೆಂಗ್ ಓಟ್ ಹಾಕಿದ್ರೆ ಹಂಗೆ ಇವಾಗಲೇ ಹಾಕಿದ್ರೆ ಅವಯ್ಯ ಮಾಡ್ತಿದ್ನೋ ಬಿಡ್ತಿದ್ನೋ, ನಿಮ್ ದುಡ್ಡನ್ನ ಕಿತ್ತು ನಿಮ್ ತಲೆಗೆ ಹಾಕ್ತಿದ್ನೋ. ಅದು ಬಿಟ್ಬಿಟ್ಟು ಅವ್ನು ಓಟ್ ಹಾಕ್ಲಿಲ್ಲ, ನಾವು ಓಟ್ ಹಾಕ್ಲಿಲ್ಲ, ಅವ್ನು ದುಡ್ಡು ಕೊಡ್ಲಿಲ್ಲ, ಅವ್ನು 2000 ಕೊಡ್ಲಿಲ್ಲ ಅಂತ ಇವತ್ತಿಗೂ ಅಂತಿರೋ ಹೊರ್ತು ನೀವೇನ್ ಮಾಡಿದ್ರಿ ಅಂತ ಗೊತ್ತಾ?
ಆಯಪ್ಪ ತಿಳಿದು ಮಾಡಿನೂ ದುಡ್ಡು ಹಾಕ್ಲಿಲ್ಲ ಅವ್ರು. ಯಾಕೊತ್ತಯ್ಯ, ಏನಪ್ಪ ನಿಮ್ ಗಂಡು ಮಕ್ಳು ಇದಾರ, ನಿಮ್ಗೆ ರೇಷನ್ ಕಾರ್ಡ್ ಇದೆಯಾ, ನಿಮ್ಗೆ ಇಷ್ಟು ಜಮೀನು ಇದೆಯಾ, ಇಂಥವ್ರಿಗೆ ಕಣಮ್ಮ ದುಡ್ಡು ಕೊಡೋದು ಅಂತ ಅವನ ಹಾಕಿದ್ರೆ ಅವ್ನಿಗೆ ಓಟ್ ಸಿಗ್ತಾ ಇತ್ತು ಪುಣ್ಯಾತ್ಮನ್ಗೆ. ಈಗ ಮೋದಿ ಅವ್ರು ಮಾಡವ್ರೆ, ಅವ್ರಿಗೆ ಮೋದಿಗೆ ಬೈತಾರೆ, ಈ ಕಡೆ ಹೊಗಳು ಹೋಗೋರು ಹೋಗ್ತಾರೆ. ಅದೇನ್ ಗೊತ್ತಾ, ನೀವೇನಾರು ಮಾಡ್ಕೊಳಮ್ಮ ಅಂತ ಮೋದಿ ಕರೆಕ್ಟಾಗಿ ಮಾಡ್ತಾವ್ರು ಅವ್ರು. ಅವ್ರ ಡ್ಯೂಟಿ ಅವ್ರು ಮಾಡ್ತಾವ್ರೆ. 2000 ಯಾಕೆ ಏನಕ್ಕೆ ಕೊಡ್ಬೇಕು ನಿಮ್ಗೆ? ಏನ್ ದುಡಿಯೋ ಕೈ ಕಾಲು ದೇವ್ರು ಕೊಟ್ಟಿಲ್ವಾ? ದೇವ್ರು ಎಲ್ಲಾನು ಕೊಟ್ಟವನೆ. ಏನ್ ಕೊಟ್ರು ಸುಗ ಇಲ್ಲ ಇಲ್ಲ ಅಂತ ಮತ್ತೊಬ್ಬರಿಗೆ ಕೇಳ್ತಿ ಹಿಂಸೆ ಕೊಡ್ತಿರಲ್ಲ. ಮನ್ಸರ ಇಲ್ಲ ಯೋಗ್ಯತೆ ಇಲ್ಲದೆ ಇದ್ದವ್ರ ಇಂಥವ್ರು ಜೀವನ ಮಾತ್ರ ಯಾವತ್ತೂ ಸರಿ ಆಗೋದಿಲ್ಲ, ದೇಶ ಸರಿ ಮಾಡೋಕ್ಕೂ ಆಗಲ್ಲ. ನಮ್ಮ ಕೆಲಸ ನಮ್ಮ ಕರ್ತವ್ಯ ನಾವ್ ಏನ್ ಮಾಡ್ತೀವಿ ಆದಾಗ್ಲೇ ಮಾತ್ರ ನಮ್ಮ ಮುಖನ ನೀಟಾಗಿ ತೊಳ್ಕೊಂಡು ನಾವು ಬರ್ತೀವಿ, ಇನ್ನೊಬ್ಬರ ಮುಖ ತೊಳೆದ್ಬಿಟ್ಟು ಬರ್ತೀವ? ಇಲ್ಲ, ನಮ್ಮ ಮುಖ ತೊಳೆದು ನಾವು ಚೆನ್ನಾಗಿ ಕಾಣ್ಬೇಕು ಅಂತ ನಾವು ಬರ್ತೀವಿ. ಯಾವಾಗಲೂ ಸುಗ ಹಂಗೇನೆ ನಮ್ಮ ದೇಶ ನಾವು ಮುಖ ಎಷ್ಟಾಗ್ರ ನಾವು ತೊಳಿತೀವಿ ಅಷ್ಟೇ ಆಗ್ಲಕ್ಕಿಂತ ಚಿಕ್ಕದಾಗದೆ ನಮ್ಮ ಮನೆ. ಆದಷ್ಟು ಬೇಗ ಅದನ್ನೇ ನಮ್ಮ ದೇಹ ಒಂದು ಮನೆ ಇದ್ದಂಗೆ, ಆ ಮನೇನ ನಾವು ನೀಟಾಗಿ ಒಂದು ಕೈ ನೋವು ಬತ್ತಾ ಅದು ರೆಡಿ ಮಾಡ್ಕೋತೀವಿ, ಅದೇ ಒಂದು ಕಾಲು ನೋವು ಬತ್ತಾ ರೆಡಿ ಮಾಡ್ಕೋತೀವಿ, ಹಾಸ್ಪಿಟಲ್ ದಿಢೀರ್ನ ಹೋಗ್ತೀವಿ ನಾವು. ಅದೇ ನಾವು ನಮ್ಮ ಮನೇಲಿ ಒಂದು ಹೆಚ್ಚು ಕಮ್ಮಿ ಆಯ್ತಾ, ಅಯ್ಯೋ ಬಿಡು ಅವ್ನು ಮಾಡ್ತಾನೆ, ಅದಕ್ಕೆ ಯಾಕೆ ರಾಜಕಾರಣಿ ಅವ್ನು ಬರಲಿಲ್ಲ, ಅವ್ನು ನೋಡಲಿಲ್ಲ, ಅವನು ಪರಿಹಾರ ಕೊಡಲಿಲ್ಲ, ಅವ್ನು ಎಲ್ಲಿ ಕೊಡ್ತಾನೆ ಪರಿಹಾರನ? ನೀವೇ ನಮ್ಮ ಮನೆ ಗೋಡೆ ಉಂಡ್ಕೊಳ್ಳೋಕೆ ಮುಂಚೆ ಏನು ಮಾಡ್ಬೇಕು ಅಂತ ಮುಂಚೆತೇನೆ ಮಾಡ್ಕೊಳ್ಳಿ, ಬಡ್ಡಿನ ಸಾಲನ ಸೋಲನ ಮಾಡ್ಕೊಳ್ಳಿ. ಸೌಲಭ್ಯ ಈಗ ನೂರಾರು ಕಡೆ ಬಂದೈತೆ, ಒಂದಲ್ಲ ಒಂದೊಂದು ಲಕ್ಷ 2 ಲಕ್ಷನೇ ಬರ್ತದೆ. ನಿಮ್ಮ ಹೊತ್ತಿಗೆ ಒಂದು ಸಣ್ಣದು ಒಂದು ಅಂಗಡಿ ಇಟ್ಕೊಳ್ಳಿ, ಟೀ ಅಂಗಡಿ ಇಟ್ಕೊಳ್ಳಿ, ಬೋಂಡ ಬಜ್ಜಿ ಇಟ್ಕೊಳ್ಳಿ. ಅದು ಮನೇಲಿ ಎಷ್ಟು ಕೆಲಸ ಮಾಡ್ಬೋದು. ಅಂಗಡಿಗಳಿಗೆ ಒಳ್ಳೆ ಟೇಸ್ಟಾಗಿರೋ ಚಟ್ನಿ, ಕೋಡ್ಬಳೆ, ನಿಪ್ಪಿಟ್ಟು ಇವೆಲ್ಲ ಮಾಡ್ಕೊಂಡೋಗಿ ಟೇಸ್ಟಾಗಿ ಹಾಕಿದ್ರೆ ಕ್ಲೀನಾಗಿ ಅವರೇನೆ ಬಂದು ಬಡವ್ರ ಹತ್ರ ತಗೋಬೇಕಂತ ದೊಡ್ಡವರು ಅವರೇ ಬಂದು ತಗೋತಾರೆ. ದೊಡ್ಡವ್ರು ಯಾವತ್ತೂ ಸಿಗ ದೊಡ್ಡವರೇ, ಅವರು ಚಿಕ್ಕವ್ರು ಆಗಕ್ಕೆ ಹೋಗಲ್ಲ. ನಮ್ಮಂಥವ್ರು ಸೇರಿ ಚಿಕ್ಕವ್ರು ಮಾಡೋದು ನಾವು ಹೇಳ್ಬೇಕು ಅಂದ್ರೆ ಅವ್ರು ನಮಗೆ ಪ್ರೋತ್ಸಾಹ ಕೊಡ್ತಾರೆ. ದೊಡ್ಡ ಅಂಗಡಿಗೆ ಮಾಲ್ಗೆ ಹೋಗಲ್ಲ ಅವರು, ನಾವು ಟೇಸ್ಟಾಗಿ ಕೊಟ್ಟಾಗ ಅವ್ರು ಹೋಗಲ್ಲ. ಮಾಲಲ್ಲಿ ಯಾವಾಗಲೂ ಸಿಗೋ ಬುಷ್ಟೇ ಸಿಗೋದು, ಈ ಅಮ್ಮ ಫ್ರೆಶ್ ಆಗಿ ಮಾಡ್ತಾಳೆ ಬಾ, ಅವ್ರಿಗೊಂದು ಕಾಸು ಸಿಗುತ್ತೆ ಅನ್ನೋದು ಅವ್ರಿಗೆ ಬರ್ತದೆ. ಟಿವಿ ಮುಖಾಂತರ ಕೇಳ್ಕೊಳ್ಳಿ ಸರ್, ನಾವು ಹಿಂಗೆ ವ್ಯಾಪಾರ ಮಾಡ್ತೀವಿ, ಬನ್ನಿ ನಮ್ಮ ಹತ್ರನೇ ತಗೊಳ್ಳಿ, ನಮಗೂ ಒಂದು ಪರ್ಚೇಸ್ ಆಗುತ್ತೆ.
ಇದೇನು ಫೋಟೋ ಗಿಟ ತಗೋತಾ ಇದ್ದಿಲ್ಲಪ್ಪ ಅವ ಅಮ್ಮನ್ನ.
ದೊಡ್ಡ ಅಂಗಡಿಗಳನ್ನೇ ನೋಡಕ್ ಹೋಗ್ಬಿಡಿ.
ಎಷ್ಟಿದು ಬಿಡುವ? 50 ಒಂದು 20 ರೂಪಾಯಿ ಕೊಡು.
ಎಷ್ಟು ಬೇಕು? ಎಷ್ಟು ಬೇಕವಾ?
ಮೇಡಮ್, ರೆಗ್ಯುಲರ್ ಆಗಿ ಹೂವು ಇಲ್ಲೇ ತಗೊಳ್ಳೋದಾ?
ನಾವು ಇಲ್ಲಿ ಬರಲ್ಲ, ಮನೆ ಹತ್ರ ಬರ್ತಾರ ಅವ್ರ ಗಾಡಿಯಿಂದ, ಅಲ್ಲಿಂದಾನೆ ತಗತ್ತೀವಿ.
ಹಾಂ ಹಾಂ ಓ, ಇವರೇ ಮನೆ ಹತ್ರ ಬರ್ತಾರೆ.
ಅವ್ರ ಮನೆಯಿಂದ ಆ ಕಡೆಯಿಂದ ಬರ್ತೀನಿ ಸರ್ ನಾನು.
ಮನೆ ಮುಂದೆನೆ ಬರ್ತಾರೆ, ನಮ್ಮ ಮನೆ ಮುಂದೆ.
ಓಕೆ
ಹಂಗಾಗಿ ಅಲ್ಲಿ ತಗತ್ತೀವಿ. ಇವತ್ತು ಮಿಸ್ ಆದ್ರಂತ ಇಲ್ಲಿ ಬರ್ತೀವಿ.
ಓಕೆ ಓಕೆ ಓ, ಇವ್ರ ಮನೆ ನಿಮ್ಮ ಮನೆ ಒಂದೇ ರೋಡಲ್ಲೇ ಇರೋದು.
ರೋಡಲ್ಲಿ ಅವ್ರ ಆ ಕಡೆಯಿಂದ ಬರ್ತಾರಲ್ಲ, ಅವಾಗ
ಹಾಂ, ನಿಮ್ಮ ಮನೆ ಮುಂದೆನೇ ಬರಬೇಕು. ಓ, ಬರ್ಬೇಕಾದ್ರೆ ಅಲ್ಲೇ ತೊಗೊಂಬಿಡ್ತೀರಾ. ಇವತ್ತು ಮಿಸ್ ಆಗಿರೋದಕ್ಕೆ ಇಲ್ಲಿ ಬಂದಿದ್ದೀರಾ. Okay okay.
Aunty ಇದೇನ್ ಮಾಡಪ್ಪ
ಇದು 50 ಕಣಮ್ಮ.
ಇದಿಲ್ವಾ?
ಬೇಡ ಬಿಡಿ, ಹೋಗ್ಲಿ.
ಬಿಡುವ ಬಿಡುವ ಕೊಡ್ತೀನಿ, ಕಟ್ಕೋತೀಯಾ?
ಹಾ, ಒಂದ್ 20 ರೂಪಾಯಿ ಕೊಡಿ ಬಿಡುವನೆ. ನಾನು ಇನ್ನ ಬರ್ತಡೇ ಇವತ್ತು, ಅದು ತಗೋಬೇಕು. ಅವ್ರ ಅಪ್ಪನ್ ರಜೆ ಇಲ್ಲ, ನಾನೇ ಬಂದೆ.
ಯಾರ ಬರ್ಡೇ ಅಮ್ಮ?
ಪಾಪ.
ಓಹೋ ಹೋ.
ಮೊಗ್ಗಿಲ್ವಂಟಿ, ಫುಲ್ ಅಳ್ಬಿಟ್ಟೈತಲ್ಲ.
ಈಗ ಸದ್ಯಕ್ಕೆ ನಿಂಗೆ ಸೆಟ್ ಆಗುತ್ತೆ, ಹೋಗೋ.
ಇನ್ನೊಂದ್ ಎರಡ್ ಹಾಕ್ ಕನ್ಕಂಬ್ರ ನಮ್ ಜಾಸ್ತಿ.
ಕನಕಾಂಬ್ರ ಹಾಕಿದ್ದೀನಿ.
ಆಂಟಿ, ಓಂಕಾರ ಲೇಔಟ್ ಯಾವ ಕಡೆ?
ಅದೇ ಅದೇ ಎಲ್ಲ ಮಾಡ್ಬೇಕು ಅಂತ ಜೀವನ ಮಾಡ್ಕೊಂಡು ಆರಾಮಾಗಿ ಇರೋದನ್ನೇ ಜೀವನ. ನಾವು ಆದಷ್ಟು ದುಡಿಯೋದ್ ಕಡೆ ಓಡಾಡ್ಬೇಕು ಹೊರತು ನಾನು ಅವ್ರು ಕೊಡ್ಲಿಲ್ಲ ಇವ್ರು ಕೊಡ್ಲಿಲ್ಲ ಅಂದ್ರೆ ಬದುಕಕ್ಕೆ ಯೋಗ್ಯತೆ ಇಲ್ಲ ಅಂಥವ್ರು ಬೇಗ ಹೋಗ್ಬಿಡೋದೇ ಬೆಸ್ಟು. ಮಣ್ಣಿಗಾರು ಸಿಗ ದುಡ್ಡು ಅದನ್ನು ಕೂಡಿಟ್ಬಿಟ್ಟು ಸಾಯ್ಬೇಕು ಹೊರತು ಹಂಗೆ ಸಾಯಕ್ಕಂತ ಹೋಗ್ಲೇಬಾರ್ದು. ಯಾಕಂದ್ರೆ ಇವತ್ತಿನ ಪರಿಸ್ಥಿತಿಲಿ 50,000 ಇಲ್ಲದೆ ಆಗೋದೇ ಇಲ್ಲ. 20,000 ರೂಪಾಯಿ ಮಣ್ಣಿಗೆ ಬೇಕೇ ಬೇಕು, ರೆಗ್ಯುಲರ್ ಬೇಕು. ಮಕ್ಳಿಗೆ ಯಾಕೆ ವರ ಆಯ್ತೀರಾ? ನೀವು ಬಂದಿರೋದು ಭೂಮಿಗೆ ನಿಮ್ಮ ಕರ್ಮ ತೀರ್ಸ್ಕೊಂಡು ಹೋಗೋ ಹೊರತು ಮಕ್ಕಳಿಗೆ ಭಾರ ಹೊರ್ಸಿ ಅವನ್ನ ಸಾಲವಂತಿಕೆ ಮಾಡಿ ಅವರು ತಾಯಿ ತಂದೆ ಎತ್ತಿಂಥವ್ರ ಹೊಟ್ಟೆಲಿ ಹುಟ್ಟಿದ್ನಲ್ಲಪ್ಪ ಅಂತ ಅಳೋದಕ್ಕೇನೆ ಕಷ್ಟ ಈಗಿನ ಕಾಲದಲ್ಲಿ. ಅದ್ರಲ್ಲಿ ಬೇರೆ ನಾವು ಅಯ್ಯೋ ಈ ಬೇವರ್ಸಿನ ಮಣ್ಣು ಮಾಡ್ಬೇಕಲ್ಲ, ಏನು ಮಡ್ಬಿಟ್ಟು ಸತ್ತವಳು ಇವಳು, ತಾನು ಮಣ್ಣುಗಾರು ಮಡಗಿಲ್ವಲ್ಲ ಇವಳು ಅನ್ಸ್ಕೋಬಾರ್ದು. ಆದಷ್ಟು ಸುಗ ನಮ್ಮ ಮಣ್ಣಿಗುವೆ ಆದರೆ ಮಕ್ಳು ಮಡಗ್ರಿ, ಆಗಿಲ್ಲ ಅಂತಂದರೆ ನಿಮ್ಮ ಬಾಯಿಗೆ ನೀವು ಮಣ್ಣು ಹಾಕೋದು ಹೋಯ್ತಾ ಮಕ್ಳ ಬಾಯಿಗೆ ಮಣ್ಣು ಮಾತ್ರ ಹಾಕಕ್ಕೆ ಹೋಗ್ಬೇಡಿ. ಮಕ್ಕಳನ್ನ ಪ್ರೀತಿ ಅಂತ ಸಾಕಿದ ತಕ್ಷಣ ಮುಗಿದೋಗಿಲ್ಲ ನಿಮ್ಮ ಕರ್ತವ್ಯ. ಅವ್ರನ್ನ ನೋಡಿ ಸಂತೋಷ ಪಡ್ಬೇಕಿದ್ರೆ ಯೋಗ್ಯತೆ ಇರ್ಲಿ, ಇಲ್ಲಾಂದ್ರೆ ಹೋಯ್ತಾ ಇರ್ಬೇಕು ಜೀವನ ಪೂರ್ತಿ. ಅದು ಮಕ್ಳಿಗಿಲ್ದೆ ಮಕ್ಳು ಕೊಡ್ಲಿಲ್ಲ, ಮಕ್ಳು ಕೊಡ್ಲಿಲ್ಲ, ಯಾರು ನೋಡು ಅದೇನೆ. ಈಗಿನ 10-10 ರೂಪಾಯಿಗೂ ಮಕ್ಕಳು ಅಲ್ಲಿ ಹೋಗಿ ಸಾರ್ ಅಂತ ಒಬ್ರ ಹತ್ರ ಕೈ ಚಾಚಿ ನಿಂತ್ಕೊಳ್ಳಾಗ ಅದು ನಮಗ್ ಕಷ್ಟ ಗೊತ್ತದೆ. ಅವು ನಮ್ಮಮ್ಮ ನಮ್ಮಪ್ಪ ಅಂತ ಅವರು ಆಸೆ ಪಡ್ತಾರೆ. ಅದಕ್ಕೆ ನಾವು ಕೃತಜ್ಞತೆ ಸಲ್ಲಿಸ್ಬೇಕು. ಇಂಥ ಮಕ್ಕಳು ಅವರಲ್ಲ, ನಮ್ಮ ಮಕ್ಕಳು ನಮ್ಮ ಮೇಳಪ್ಪ ಅಂದಂಗೆ ಆ ಮಕ್ಕಳಿಗೆ ನಾವು ಒಳ್ಳೆ ಯೋಗ್ಯತೆ ತಾಯಿ ತಂದೆ ಆಗೋಕ್ಕಂತೂ ಇಲ್ಲ, ಯೋಗ್ಯತೆ ಇಲ್ಲ ನಮಗೆ ಹೇಳ್ಬೇಕು ಅಂದ್ರೆ. ಆದ್ರೂ ಸಿಗ ಆದಷ್ಟು ಸಿಗ ನಮ್ಮ ಮಕ್ಳು ಇಷ್ಟು ಬುದ್ಧಿ ಕಲ್ತಾರೆ, ಅವ್ರು ತಪ್ಪು ದಾರಿಗೆ ನಡೀದಂಗೆ ನಾವು ನೋಡ್ಕೋಬೇಕಾದ್ ನಮ್ಮ ಕರ್ತವ್ಯ. ನಾವು ಯಾವಾಗ ನಾವು 10 ರೂಪಾಯಿ ಅವ್ರ ಹೆಂಡತಿ ಮಕ್ಕಳಿಗೆ 10 ರೂಪಾಯಿನೂ ಸಾಕಾಗಲ್ಲ ಅಂದ್ರೆ ನಮ್ಮದ್ರಲ್ಲಿ ಅದ್ರಲ್ಲೂ 2 ರೂಪಾಯಿ ಕೊಡಪ್ಪ ಅಂದ್ರೆ ಅಯ್ಯಪ್ಪ ಏನ್ ಮಾಡ್ತಾನೆ, ಟೀ ಕುಡಿದೆ ಎಷ್ಟೋ ಜನ ನಮ್ಮ ಗಂಡು ಮಕ್ಕಳು ತಾಯಿ ಕೊಟ್ಬಿಟ್ಟು ಹೋಯ್ತಾರೆ. ಎಷ್ಟೋ ಮಕ್ಕಳು ಅಯ್ಯೋ ಕೊಡಮ್ಮ ಅಂತ ತಾಯಿ ಹತ್ರನೇ ಕಿತ್ಕೊಳ್ತಾರೆ, ಯಾಕಂದ್ರೆ ಹೆಂಡತಿ ಹತ್ರ ಕೇಳೋಕ್ಕಾಗಲ್ಲ. ಮನೆಗೂ ಕೊಟ್ಟು ಇನ್ನೂ ಮಾಡ್ತಾರೆ, ಎಲ್ಲಿ ಬರುತ್ತೆ ದುಡ್ಡು? ಅವಳು 10-10 ರೂಪಾಯಿ ನೋಡಿ ಡಬ್ಬಿಲಿ ಹಾಕಿ ಮುಚ್ಚಿಸಿ ಇಟ್ಟಿರ್ತಾಳೆ. ಯಾಕೆ ನನ್ನ ಮಕ್ಳು ಬೇಕು, ನನ್ನ ಗಂಡಂಗೆ ಬೇಕು. ಯಾವತ್ತು ತಾಯಿ ಮಾತ್ರ ಹಸಿಸಲ್ಲ, ಹೆಂಡ್ತಿನೂ ಹಸಿಲ್ಲ. ಹೆಣ್ಣು ಯಾವತ್ತೂ ಆ ಬೆಲೆ ಇಲ್ಲ, ಯಾರಿಗೂ ಯಾರೂ ಮೋಸ ಇಲ್ಲ, ಅವ್ರಿಗೆ ಎಲ್ಲರೂ ಸರಿ ಸಮವಾಗೇ ಇದ್ದೀವಿ.
ಆದರೆ ನಿಮ್ಗೆ ನೀವೇ ಮೋಸ ಮಾಡ್ಕೊತಾ ಇದ್ದೀರ. ಯಾಕೆ ಮೋಸ ಮಾಡ್ಕೊತೀರ? ದೇವ್ರು ಎಲ್ಲನೂ ಕೊಟ್ಟವನೆ, ಅದನ್ನ ನಾವು ಉಳಿಸ್ಕೊಂಡು ನಮ್ಮ ಪಾರ್ಟ್ಸ್ಗಳನ್ನ ನಾವು ಹೆಂಗೆ ಬೈಕ್ ಓಡ್ಸಾಗ್ಲೇ ಆಗಲಿ ಹಿಂದೆ ಮುಂದೆ ನೋಡಿಕೊಂಡು ನೀಟಾಗಿ ಓಡಿಸಿದ್ರೆ ಯಾವ ಆಕ್ಸಿಡೆಂಟು ಆಗಲ್ಲ, ಮನೆಯವ್ರಿಗೂ ತೊಂದರೆ ಆಗಲ್ಲ, ಜನಕ್ಕೂ ಸೇಫ್. ಅದು ಬಿಟ್ಬಿಟ್ಟು ನಮ್ಮ ದುರಹಂಕಾರ ನಮ್ಮನ್ನ ಹಾಳು ಮಾಡೋದಲ್ಲದೆ ಮತ್ತೊಬ್ಬರನ್ನ ಹಾಳು ಮಾಡೋ ಪ್ರಯತ್ನ ಪಡ್ತಾ ಇದೆ. ಅದನ್ನು ಆದಷ್ಟು ಕಡಿಮೆ ಮಾಡಿ, ಕಡಿಮೆ ಮಾಡಿ ಜೀವನ ಮಾಡಿ. ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಂಡು ಜೀವನ ಮಾಡಬೇಕು ಹೊರತು ಅರ್ಥ ಮಾಡ್ಕೊಳ್ದೆ ಆಚೆಗೂ ಬರಕ್ಕೆ ಹೋಗ್ಬೇಡಿ. ಯಾಕಂದ್ರೆ ನಿಮ್ಮ ಸಾವು ನೀವು ಮಾಡ್ಕೊಳ್ದಲ್ದೆ ಮಕ್ಳಿಗೂ ಮೋಸ ಮಾಡ್ದಂಗೆ ಆಗುತ್ತೆ. ಮಕ್ಕಳೇ ಜೀವನ, ಮಕ್ಳ ಸಲುವಾಗಿ.
ಮಕ್ಕಳು ಏನು ಓದಿದಾರಮ್ಮ?
ಮಕ್ಕಳು ಒಬ್ರು ಡಿಗ್ರಿ ಮಾಡಿದ್ದಾರೆ ಸರ್, ಒಬ್ರು SLC ಮಾಡವ್ರೆ, ಅವರು ಡ್ರೈವರು.
ಓಕೆ. ಮ್ಯಾನೇಜರ್ ಯಾವ ಕಂಪ್ನಿಲಿ ಕೆಲಸ ಮಾಡ್ತಾರಮ್ಮ?
ಅವರು ಕಾಫಿ ಡೇ ಅದು ಫಾರಿನ್ದು ಯಾವುದೋ ಒಂದು ಕೊಟ್ಟಿದ್ದಾರೆ ಅವ್ರಿಗೆ, ಅದ್ರಲ್ಲಿ ಮಾಡ್ತಾ ಇದ್ದಾರೆ ಸರ್ ಅವರು.
ಹಾಂ ಹಾಂ. ಕಾಫಿ ಡೇನಲ್ಲಿ ಮ್ಯಾನೇಜರಾಗಿ ವರ್ಕ್ ಮಾಡ್ತಾರೆ.
ಮ್ಯಾನೇಜರಾಗಿ ವರ್ಕ್ ಮಾಡ್ತಾ ಇದ್ದಾರೆ.
ಮದುವೆ ಆಗಿದೆಯಮ್ಮ ಮಕ್ಕಳಿಗೆ?
ಇಲ್ಲ ಸರ್, ಮದುವೆ ಆಗಿಲ್ಲ.
ಹಾಂ.
ಮನೆಗೆ ಬಂದು ಸುಗ ಮನೆ ಕೆಲಸ ಎಲ್ಲ ಅವರೇ ಮಾಡ್ಕೋತಾರೆ ಮಕ್ಕಳೇ, ನಮಗೇನು ತೊಂದರೆ ಕೊಡಲ್ಲ, ನೀವು ಆರಾಮಾಗಿರಿ ಅಂತ ನಮ್ಮ ಸೇಫ್ಟಿನೇ ನೋಡ್ತಾರೆ ಹೊರ್ತು ಅವರು ಅವ್ರ ಸೇಫ್ಟಿ ನಾವು ನೋಡ್ತೀವಿ, ನಮ್ಮ ಸೇಫ್ಟಿ ಅವ್ರು ನೋಡ್ತಾರೆ.
ಓಕೆ. ಹಾಂ ಹಾಂ ಹಾಂ.
ಎಲ್ಲಿಯವರು ಆ ಯಜಮಾನ್ರು ಚೆನ್ನಾಗಿ ಕುಡ್ದು ಕುಡ್ದು ಬ್ಯಾಂಕಿಗೆ ದುಡ್ಡು ಕಟ್ಟಿದ್ರು.
ಯಜಮಾನ್ರು ಏನು ಮಾಡ್ತಾರಮ್ಮ? ಹಾಂ
ಇವಾಗ ಅವರು ನಾವು ಸ್ವಲ್ಪ ದುಡ್ಡು ಕಾಸು ಕೊಡ್ತಾ ಇದ್ವಿ, ಊರ್ಲಿ ಇರ್ತೀನಿ ಅಂತ ಇರ್ತಾ ಇದ್ರು.
ಹಾಂ
ಇವಾಗ ಅವರು ಸ್ವಲ್ಪ ಮೆತ್ಗ, ಅವ್ರ ಅಪ್ಪ ಅಮ್ಮ ಯಾರೂ ಇಲ್ಲ ಅವ್ರಿಗೆ, ಅಣ್ಣ ತಮ್ಮ ಯಾರು ಇಲ್ಲ.
ಹಾಂ.
ಯಾಕಂದ್ರೆ ನಾನು ಕೈ ಹಿಡ್ದು ಹೆಂಡ್ತಿ, ನಾನು ನೋಡ್ಕೋಬೇಕು, ಅದು ನನ್ನ ಕರ್ತವ್ಯ.
ಹ್ಞೂ.
ಗಂಡಂಗೆ ಹೆಂಡ್ತಿ ಆಶ್ರಯ, ಹೆಂಡ್ತಿಗೆ ಗಂಡನೇ ಆಶ್ರಯ.
ಹಾಂ
ಮಕ್ಕಳು ಮರಿ ಆದ್ವು ಆ ಮಕ್ಕಳನ್ನ ನಾವು ಅವ್ರು ಹೊರ ಆಗ್ಬಾರ್ದು, ಗಂಡನ ನಾನು ಇರೋ ಗಂಡ ನಾ ಸಾಕ್ಬೇಕು, ಅದು ನನ್ನ ಕರ್ತವ್ಯ. ಅದಕ್ಕೆ ಗಂಡನಿಗೂ ಒಂದು ವ್ಯಾಪಾರ ಹಾಕ್ಕೊಟ್ಟಿದ್ದೀನಿ.
ಹಾಂ.
ಆಯಾ ಈಗ ನನ್ನಂತೆ ಕೇಳ್ಕೊಂಡು ಅವರು ಸೊಪ್ಪು ಹಾಕ್ಕೊಟ್ಟಿದ್ದೀನಿ, ಸೊಪ್ಪು ಮಾರ್ತಾ ಇದ್ದಾರೆ ಅವರು.
ಓ, ನಿಮ್ಮ ಯಜಮಾನ್ರು ಸೊಪ್ಪು ಮಾರ್ತಾರೆ ಇವಾಗ?
ಹಾಂ, ಅವ್ರಿಗೂ ಪಿಂಚಿನ್ ಬಿಟ್ಟಿಲ್ಲ ಅವರು, ಅವ್ರ ಜೀವನ ಅವ್ರು ಬಿಟ್ಟರೆ ಅವರೇ ಗೊತ್ತಾ.
ಕುಡಿಯೋದೆಲ್ಲ ಬಿಟ್ಟಿದ್ದಾರೆ ಇವಾಗ? ಹಾಂ
ಇವಾಗ ಕೈ ಕಾಲೆಲ್ಲ ನಡ್ಕ ಬಂದ್ಬಿಡುತ್ತೆ ಅವ್ರಿಗೆ.
ಹಾಂ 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 ಹಾಂ.
ಪಾಪ ಅವ್ರ ಜೀವನ ಅವ್ರದ್ದು, ಅವ್ರ ದುಡಿಮೆ ಅವರು, ನಮ್ದು. ನಾನು ಅಂತ ಹೇಳ್ದೆ ಮಕ್ಕಳು ಮರಿ ದುಡ್ಡು ನಾನೇ ಬೈಕಲ್ಲಿ ಕರ್ಕೊಂಡು ಹೋಗ್ತೀನಿ.
ಓಕೆ. ಹೋಗ್ತಾ ನೀವು ಅವ್ರನ್ನ ಕರ್ಕೊಂಡು ಹೋಗ್ಬಿಡ್ತೀರಾ ಅಥವಾ ಹೆಂಗೆ? ಓಕೆ. ಬೆಳಗ್ಗೆ ಬರ್ತಾ ಅಲ್ಲಿ ಬಿಟ್ಬಿಟ್ಟು ಬರ್ತೀರಾ?
ಅಂದರೆ ಇಲ್ಲೇ ಎದುರುಗಡೆನೆ ಹಾಕಿದ್ದೀನಿ ಸೊಪ್ಪನ್ನ ಅವ್ರಿಗೆ, ದೂರ ಹೋಗಿ ವಾರ ಕಳ್ಸಿಲ್ಲ.
ಓ. ಹಾಂ ಹಾಂ.
ಅವ್ರ ದುಡಿಮೆ ಅವ್ರದ್ದು, ಅವ್ರ ಬ್ಯಾಂಕ್ ಅವ್ರಿಗೆ ಹಾಕ್ತೀನಿ, ನನ್ನ ದುಡ್ಡು ನಾನು ಹಾಕೋತೀನಿ.
ಹ್ಞೂ ಹ್ಞೂ.
ನಮ್ಮ ಇದೊಂದು ನಮ್ಮ ಸಪ್ರೇಟ್ ನಾವು ಇಟ್ಕೊತೀವಿ ಆರಾಮ.
ಓ, ನಿಮ್ಮ ದುಡ್ಡು ನೀವು ಸಪ್ರೇಟಾಗಿ ಇಟ್ಕೋತೀರಾ? ಓಕೆ.
ಅವ್ರ ಜೀವನ ಅವ್ರಿಗೆ ಬೇಕಾ, ಅವ್ರು ತಗೋಬೇಕು, ಎಷ್ಟು ಬೇಕು ಖರ್ಚು ಮಾಡ್ಕೋಬೇಕು, ಆರಾಮಾಗಿರ್ಬೇಕು.
ಹಾಂ.
ನಮ್ಮ ಖರ್ಚು ನಾವು ಮಾಡ್ಕೋತೀವಿ. ಈಗ
ಎಷ್ಟು ಗಂಟೆಗೆ ಹೋಗ್ತೀರಮ್ಮ market ಗೆ?
market ಗೆ 3 ಗಂಟೆ 4 ಗಂಟೆಗೆ ಹೋಗ್ತೀನಿ ಸರ್.
ಬೆಳಗಿನ ಜಾವ 3 ಗಂಟೆಗೆ, 4?
ಬೆಳಿಗ್ಗೆ ಸಂಜೆ ಹೂವು ತೀರೋಗ್ಬಿಟ್ರೆ ಬೆಳಿಗ್ಗೆ 4 ಗಂಟೆಗೆ ಹೋಗ್ಬಿಡ್ತೀನಿ.
ಹಾಂ.
ಇಲ್ಲ ಹೂವು ಇತ್ತು ಅಂದರೆ ಬೆಳಿಗ್ಗೆ ವ್ಯಾಪಾರ ಮಾಡಿಬಿಟ್ಟು ಸಾಯಂಕಾಲ 3 ಗಂಟೆ 4 ಗಂಟೆಗೆ ಹೋಗ್ತೀನಿ.
ಓಕೆ ಓಕೆ.
ಆಗ ಹೋಗಿ ಹೂವು ಎಲ್ಲ ತಗೊಂಡು ಸೊಪ್ಪು ತಗೊಂಡು ಅವ್ರಿಗೆ ಅವ್ರನ್ನ ಕೂರಿಸ್ಕೊಂಡು ತಗೊಂಬರ್ತೀನಿ.
ಹ್ಞೂ ಹ್ಞೂ ಹ್ಞೂ.
ತಗೊಬಂದು ಅವ್ರು ಮಳೆ ಚಳಿ ಆದರೆ ನನಗೆ ಮಳೇಲಿ ನೆನೆಯಕ್ಕೆ ತುಂಬ ಖುಷಿ ಇರುತ್ತೆ.
ಮಳೆ ಚಳಿ ಏನು ಲೆಕ್ಕಿಸದೆ ಬಿಸ್ನೆಸ್ ಹಾಂ ಹಾಂ
ಪ್ರಕೃತಿಲಿ ಇವಾಗ ಬರ್ತಾ ಇರೋದೇ ಮಳೆ ತುಂಬ ಚೆನ್ನಾಗಿದೆ. ಅದನ್ನ ಇವ್ರು ಅಳವಡಿಸ್ಕೊಂಡು ಅಯ್ಯೋ ನೆನಿಬಾರ್ದು ಮಾಡಬಾರ್ದು ಅಂತ ಅವರು ಅಂದ್ಕೊಂಡ್ರು.
ಹಾಂ ಹಾಂ
ಅವ್ರಿಗಾಗಲ್ಲ, ಅವ್ರ ಮೈಗುಣ ಹೇಗಿರುತ್ತೋ.
ಹಾಂ.
ನಮ್ಮ ಮನೆಯವ್ರಿಗೆಲ್ಲ ಬೆಚ್ಚಗೆ ಕೋಟು ಗೀಟೆಲ್ಲ ಹಾಕೊಟ್ಬಿಡ್ತೀನಿ, ನಾನು ಆರಾಮ್ಸಿದ್ದು.
ಓಕೆ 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 ಓಕೆ.
ನಂಗಂತೂ ಮಳೆ ತುಂಬ ಇಷ್ಟ. ಈ ಕಾಲದಲ್ಲಿ ನೆನೆದ್ರೆ ಇನ್ಯಾವಾಗ ಬರುತ್ತೆ? ಅದನ್ನ ನಾವು ಹೆಂಗೆ ಅಳವಡಿಸ್ಕೋತೀವಿ ಹಂಗೆ, ಜೀವನ ಹೆಂಗ್ ತಗೋತೀವಿ ಹಂಗೆ.
ಹಾಂ. ಓಕೆ.
ಒಂದು ಊಟ ಕೊಟ್ರೆ ನಮ್ಗೆ ಇದೇ ಬೇಕು ಅದೇ ಬೇಕು ಅಂತೀವಿ. ನಮ್ಮ ಜೀವನ ಯಾಕೆ ನಾವು ಹಿಂಗೆ ಅಳವಡಿಸ್ಕೋಬಾರ್ದು?
ಹ್ಞೂ.
ಅಳವಡಿಸ್ಕೋಬೇಕು ಅಂದ್ರೆ ಹೆಂಗ್ ಬೇಕಾದ್ರೂ ಅಳವಡಿಸ್ಕೊ, ಭಾರ ಆಗ್ಬೇಕು ಅಂದ್ರೆ ಯಾವತ್ತಿದ್ರು ಭಾರನೇ.
ಹಾಂ.
ನಮ್ಮ ಭಾರ ನಾವೇ ಮಾಡ್ಕೋಬೇಕು ಅಂತಂದ್ರೆ ಇದಾಗುತ್ತೆ. ನಮ್ಮ ಮಕ್ಳು ಅಂತಾರೆ ನಾವು ಹೆಲ್ಪ್ ಮಾಡ್ತೀವಿ ಮಾಡ್ತೀವಿ ಅಂತ. ಹೆಲ್ಪ್ ಮಾಡೋದೇನು ಬೇಡ, ಇಲ್ಲಿವರೆಗೆ ಹೆಲ್ಪ್ ಮಾಡಿದ್ರೆ ಇನ್ನೂ ಹೆಲ್ಪ್ ಮಾಡೋದು ಐತೆ.
ಹಾಂ.
ಆವಾಗ 4 ದಿನ ಮಾಡ್ತಿರೋ 40 ದಿನ ಮಾಡ್ತಿರೋ ಅದು ನಿಮ್ಮ ಕರ್ತವ್ಯ.
ಹಾಂ. ಹೌದು.
ಈಗ ನಂದು ನಾನು ಯಾರಿಗೂ ಭಾರ ಆಗಲ್ಲ. ಅದಕ್ಕೆ ನಮ್ಮ ಮಕ್ಳು ಖುಷಿಪಟ್ಟು ಅವ್ರ ಪಾಡ್ಗೆ ಅವ್ರವ್ರ ಜೀವನ ಅವ್ರು ನೋಡ್ತಾ ಇದ್ದಾರೆ.
ಹಾಂ.
ನಮ್ಮ ಪಾಡ್ಗೆ ನಾವು ಅವ್ರ ಬಾಡಿಗೆ ಗಿಡಿಗೆ ಎಲ್ಲ ಅವ್ರು ಕಟ್ಕೋತಾರೆ.
ಓಕೆ.
ಈಗ ನಾನು ನಿಮ್ಮ ಲೈಫ್ ನಿಮ್ಗೆ ಸೆಟ್ಲ್ ಆಯ್ತಲ್ಲ, ನಿಮ್ಮ ದುಡ್ಡು ನೀವು ಇಟ್ಕೊಳ್ಳಿ, ನೀವು ಒಟ್ಟಿಗೆ ಇದ್ದೀವಿ.
ಹಾಂ. ನೋಡಿ ಎಲ್ಲ ಒಟ್ಟಿಗೆ ಇದ್ದೀರಾ? ಹಾಂ.
ಆದರೆ ಅವ್ರ ದುಡ್ಡು ಅವ್ರಿಗೆ, ನಮ್ಮ ದುಡ್ಡು ನಮಗೆ, ಇವ್ರ ದುಡ್ಡು ಇವ್ರಿಗೆ.
ಓಕೆ. ಸರಿ.
ನಾವೆಲ್ಲಿ ಹೋಯ್ತೀವಿ ಅಂತ ಅವ್ರು ಕೇಳಂಗಿಲ್ಲ, ಅವ್ರು ಎಲ್ಲಿ ಹೋಯ್ತಾರೆ ಅಂತ ನಾವು ಕೇಳಂಗಿಲ್ಲ.
ಓಕೆ.
ಫೋನ್ ಮಾಡಬೇಕು, ಫೋನ್ ಮಾಡಿ ಈ ಥರ ಹೋಗ್ತಾ ಇದ್ದೀವಿ, ಹಾಂ ಹೋಗಿ ಆರಾಮ.
ಓಕೆ. ಓಕೆ.
ನಾವೆಲ್ಲಿ ಹೋಗ್ಬೇಕು ನಾವು ದೇವ್ರ ನಮ್ಮ ಗಂಡ ಹೆಂಡ್ತಿ ನಾವು ಹೋಗ್ತೀವಿ, ಆರಾಮ್ಸೆ ಬರ್ತೀವಿ.
ಹಾಂ. ಓಕೆ. ಸರಿ.
ಯಾರು ಯಾರು
ಎಷ್ಟು ಹೂ ತರ್ತೀರಮ್ಮ? ಎಷ್ಟು?
ದಿನ 2000 3000 ತರ್ತೀನಿ ಸರ್ ನಾನು.
2000ಕ್ಕೆ ತರ್ತೀರ?
ಹಾಂ,
ಒಂದ್ಸಲ ತಂದ್ರೆ ಎಷ್ಟು ದಿನ ಬರುತ್ತಮ್ಮ ಹೂವು?
ಅದು ನಾನು ಇವಾಗ ಒಂದು 50,000 ಕೊಟ್ಟು ಒಂದು ಫಿಡ್ಸ್ ತೊಗೊಂಡಿದ್ದೀನಿ.
50?
50,000 ಕೊಟ್ಟು ಒಂದು ಫಿಡ್ಸ್ ತೊಗೊಂಡಿದ್ದೀನಿ ದೊಡ್ಡದು.
ಹಾಂ ಹಾಂ. ಹಾಂ.
ಈಗ ತುಂಬ ಕಮ್ಮಿ ರೇಟ್ ಯಾವಾಗ ಸಿಗುತ್ತೆ? ಒಂದು 100 ರೂಪಾಯಿ 60 ರೂಪಾಯಿಗೆ ಸಿಗುತ್ತೆ ಹೂವು.
ಹಾಂ. ಹಾಂ.
ಅವತ್ತು ವ್ಯಾಪಾರ ಇರಲ್ಲ ಅವ್ರಗಳಿಗೆ.
ಹಾಂ.
ಅಂದರೆ ನಾವು ಮಂಗಳವಾರ ಹೋದ್ರೆ ಹೂವು ಕಮ್ಮಿ ರೇಟ್ ಸಿಗುತ್ತೆ.
ಹಾಂ.
ಆವಾಗ ನಾನು ಬುಧವಾರ ವ್ಯಾಪಾರ ಇರಲ್ವಲ್ಲ ಅವ್ರಿಗೆ, ಕಮ್ಮಿ ಕೊಡ್ತಾರೆ ಆವಾಗ.
ಹಾಂ. ಹಾಂ ಹಾಂ.
ಲೋಡ್ ಬಂದರೆ 60 ರೂಪಾಯಿನೂ ಹೋಗುತ್ತೆ, 50 ರೂಪಾಯಿನೂ ಹೋಗುತ್ತೆ, 30 ರೂಪಾಯಿ ಕಮ್ಮಿ ಇರುತ್ತೆ.
ಪ್ರತಿ ಮಂಗಳವಾರ ಸ್ವಲ್ಪ ಹೂವಿನ ರೇಟ್ ಕಮ್ಮಿ ಇರುತ್ತೆ. ಹಾಂ.
ಪ್ರತಿ ಮಂಗಳವಾರ ಅಂದರೆ ಹಬ್ಬ ವರ್ಜನ ಏನು ಇಲ್ಲದೆ ಇರೋಂಥ ಟೈಮ್ಲಿ ನಾವು ಡೈಲಿ ಹೋಗೋದು ಹೋಯ್ತೀವಲ್ಲ, ಆವಾಗ ಸಿಕ್ಕಿದಾಗ ತಗೊಬಂದ್ಬಿಡ್ತೀನಿ.
ಓಕೆ. ಹಾಂ.
10 ರೂಪಾಯಿಗೆ ಒಂದು ಗಣಗೆ ಪೊಟ್ಟಣ ಸಿಗುತ್ತೆ.
ಓಕೆ.
ಸುಗಂಧರಾಜ 10 ರೂಪಾಯಿ ಕೆಜಿ ಹಾಕ್ತಾನೆ.
ಹಾಂ ಹಾಂ.
ಇದು ಒಂದು 100 ರೂಪಾಯಿ 60 ರೂಪಾಯಿಗೆ ಹಾಕ್ತಾರೆ.
ಓಕೆ.
ಆವಾಗ ತಂದು ತಂದು ಫ್ರಿಡ್ಜಲ್ಲಿ ಇಟ್ಕೊಂಡಿರ್ತೀನಿ. ಅದನ್ನು ಫ್ರಿಡ್ಜಲ್ಲಿ ಇಟ್ಕೋಬೋದು.
ಫ್ರಿಜ್ಜಲ್ಲಿ ಇಡ್ಬೋದಮ್ಮ?
ಅದು
ಎಷ್ಟು ದಿನ ಇಡ್ಬೋದಮ್ಮ ಹೂ ತಂದರೆ ಒಂದ್ಸಲ?
ಅಂತಂದ್ರೆ ನಾನು ಒಂದು 4 ದಿನ ಇಡ್ತೀನಿ, 5 ದಿನ ಇಡ್ತೀನಿ ಹೂವನ.
ಹಾಂ, ಓಕೆ ಓಕೆ. ಹಾಂ ಹಾಂ.
ಅದು ಅದಾದಾಗ ಒಂದು ಕವರ್, ಒಂದು ಬಾಕ್ಸ್ ಇಟ್ಕೊಂಬಿಟ್ಟು ಆ ಬಾಕ್ಸ್ಗೆ ಡಬಲ್ ಕವರ್ ಹಾಕಿ ಒಂದು ನ್ಯೂಸ್ ಪೇಪರ್ನ ಸುತ್ತಬಿಟ್ಟು ಮಲ್ಲಿಗೆ ಹೂವನ ಮಲ್ಲಿಗೆ ಹೂವು ಬಾಕ್ಸ್ಗೆ ಅದ್ರ ಒಳಗಡೆ ಹಾಕ್ಬಿಡ್ತೀನಿ ಪೇಪರ್ನ.
ಹ್ಞೂ. ಹಾಂ. ನ್ಯೂಸ್ ಪೇಪರ್ನ? ಹಾಂ. ಹಾಂ. ಓಕೆ.
ಹೂವನ ಅದ್ರೊಳಗಡೆ ಮಡಗಿ ನಾನು ರೋಲ್ ಮಾಡಿ ಅಲ್ಲಿ ಮಡಗ್ಬಿಡ್ತೀನಿ.
ಹಾಂ.
ಮಡಗಿದಾಗ ಅದು ಒಂದು ವಾರ ಬರುತ್ತೆ. ಮಲ್ಲಿಗೆ ಹೂವು ಆಗಲಿ ಮಳ್ಳೆ ಆಗಲಿ ಕಟ್ಟಿಬಿಟ್ಟು ದಿಂಡಿಗೆ ಇಲ್ಲ ಮೊಗ್ಗು ತಂದು ಹಂಗೇನೆ ಇಟ್ಬಿಟ್ರೆ ನೀರೆಲ್ಲ ಪೇಪರ್ ಕುಡ್ಕೊಳ್ಳುತ್ತೆ.
ಹಾಂ. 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 ಹಾಂ.
ಹೂವು ಮಾತ್ರ ಸೂಪರಾಗಿರುತ್ತೆ.
ಹಾಂ ಹಾಂ.
ಅದು ಇವತ್ತು ತಂದಂಗಿರುತ್ತೆ. ಇದು ನೋಡಿ 5 ದಿನದ ಹೂವು, ಇದು ಚೆನ್ನಾಗಿದೆ ಹೂವು.
ಹ್ಞೂ ಹ್ಞೂ.
ನಾವು ಈಗ ಕಟ್ಬಿಟ್ಟು ನಾವು ಎಷ್ಟಕ್ಕಾದ್ರು ಮಾರ್ಕೋಬೋದು.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
50 ರೂಪಾಯಿ 30 ರೂಪಾಯಿ ಮೊಳ.
ಓಕೆ.
ಆ ಶುಕ್ರವಾರ 50 ರೂಪಾಯಿಗೆ ಒಂದು ಮೊಳ ಮಾರ್ಬೋದು, ತಗೊತಾರೆ ಜನ.
ಓಕೆ.
ಇನ್ನು ಬಾಕಿ ದಿನ 30 ರೂಪಾಯಿ 20 ರೂಪಾಯಿಗೆಲ್ಲ ಕೊಡ್ಬೋದು.
ಹ್ಞೂ ಹ್ಞೂ.
ಅವ್ರದ್ದು ತಗೊಂಡು ಹೋಗೇ ಹೋಗ್ತಾರೆ.
ಈಗ ಒಂದು ಪ್ಯಾಕೆಟಲ್ಲಿ ಅದೇ ಕೆಜಿ ಇರುತ್ತಮ್ಮ? 1 ಕೆಜಿನ 2 ಹೆಂಗಿರುತ್ತೆ?
1 ಕೆಜಿ ಇರುತ್ತೆ.
ಹ್ಞೂ.
ನಾವು ಇದು ಅರ್ಧ ಕೆಜಿ 1 ಕೆಜಿ ಇರುತ್ತೆ ಇದು ಹೂವು. ನಾವು ಎಷ್ಟು ಬೇಕಷ್ಟು ತಗೋಬೋದು ಮಳ್ಳೆ ಮಲ್ಲಿಗೆನ.
ಹಾಂ ಹಾಂ.
ಇವೆಲ್ಲ ಪ್ಯಾಕು ಯಾವುದು ಅಂದರೆ ಗಣಗ್ಲೆ ಹೂವು ಇವೆಲ್ಲ ಪ್ಯಾಕ್ಗಳು ಇರ್ತವೆ.
ಓಕೆ. ಹಾಂ. ಓಕೆ.
ಅದು ಪ್ಯಾಕ್ ಬೇರೆ ಇರ್ತದೆ.
ಓಕೆ. ಈಗ ಒಂದು ಪ್ಯಾಕ್ 1 ಕೆಜಿ ತಂದರೆ ಅಮ್ಮ ಎಷ್ಟು ಮಾರು ಹೂವು ಮಾಡ್ಬೋದು?
ಅದು 1 ಕೆಜಿಗೆ 24 ಮೊಳ ಹೂವು ಆಗುತ್ತೆ. ದಿಂಡ ಕಟ್ಟಿದ್ರೆ 24 ಮೊಳ ಹೂವು ಆಗುತ್ತೆ.
ಓಕೆ. Okay okay. ಹ್ಞೂ.
ತೆಳ್ಳು ಕಟ್ಟಿದ್ರೆ 30 ಮೊಳ ಹೂವು ಪಕ್ಕ ಬರುತ್ತೆ.
ಓಕೆ ಓಕೆ. ಹಾಂ ಹಾಂ.
ಸರಿ ಸರಿ ಸರಿ.
ತೂಕ ನೀಟಾಗಿ ಕೊಟ್ಟರೆ 40 ಮೊಳ ಹಿಂಗೆ ಮಾಡಿದ್ರೆ 40 ಮೊಳ ಬರುತ್ತೆ.
ಹಾಂ. ಓಕೆ.
ತೂಕ ನ್ಯಾಯವಾಗಿಲ್ಲ ಅಂತಂದರೆ ಹಂಗಾಗ್ಬಿಡುತ್ತೆ.
ಹಾಂ ಹಾಂ ಹಾಂ. ಓಕೆ. ಹ್ಞೂ.
ಆದ್ದರಿಂದ ಹೆಂಗೋ ಜೀವನ ನಡೀತಾ ಇದೆ ಸರ್, ಪರವಾಗಿಲ್ಲ.
ಓಕೆ.
ಆದಷ್ಟು ಜೀವನ ಸುಖಕರವಾಗಿ ನಾವೇ ಮಾಡ್ಕೋಬೇಕು ಹೊರತು ಒಳ್ಳೆ ಜಾಗದಲ್ಲಿ ಕೂತ್ಕೋತೀವಿ, ನಮ್ಮ ಜೀವನ ಯಾಕೆ ಒಳ್ಳೇದು ಮಾಡ್ಕೋಬಾರ್ದು ಹೇಳಿ?
ಹಾಂ. ಹಾಂ. ಹೌದು.
ಒಳ್ಳೆ ಜಾಗ ಬೇಕು.
ದಿನಕ್ಕೆ ಎಷ್ಟು ಸಂಪಾದನೆ ಮಾಡ್ತೀರಮ್ಮ?
ದಿನ ನಾನು ಹೆಚ್ಚಿಗೆ ಕೂತ್ಕೊಳ್ಳಲ್ಲ ಸರ್, 2 ಅವರ್ ಕೂತ್ಕೋತೀನಿ ಅಷ್ಟೇ.
ಹಾಂ. ಎಷ್ಟು ಗಂಟೆಗೆ ಬರ್ತೀರಾ?
7:30ಗೆ ಬರ್ತೀನಿ, 7:30ಗೆ ಬರ್ತೀನಿ, 9:30ಗೆ ಎಲ್ಲ ಎದ್ದಾಗ್ಬಿಡ್ತೀನಿ ಸಾಕು.
ಹಾಂ. ಹಾಂ ಹಾಂ ಹಾಂ.
ಬೆಳಗ್ಗೆ ಸಂಜೆ ಗಂಟ ಕೂತ್ಕೊಂಡ್ರೆ ಒಳ್ಳೆ ವ್ಯಾಪಾರ ಆಗುತ್ತೆ, ಜನ ತಗೊಂತಾರೆ.
ಹಾಂ.
ನಾ 2 ಅವರ್ ಯಾಕೆ ಸಾಕು, ಯಾಕಂದರೆ ನಾನು handicap, ಸಾಯಂಕಾಲ 2 ಅವರು ಹಂಗೆ ವ್ಯಾಪಾರ ಮಾಡ್ಕೊಂಡು ಜೀವನ ನನಗೆ ತಿಂಗ್ಳಿಗೆ ಒಂದು 15-20 ಸಾವಿರ ರೂಪಾಯಿ ಸಿಗುತ್ತೆ, ಹಬ್ಬದಲ್ಲಿ ಒಂದು 30,000 ಸಿಗುತ್ತೆ.
ಹಾಂ. ತಿರ್ಗಾ ಸಾಯಂಕಾಲ ಬರ್ತೀರಾ? ಓಕೆ. ಹ್ಞೂ. ಓಕೆ.
ಅದೆಲ್ಲ ಸಹ ನಾನು ಜಾಸ್ತಿ ಬಳಸ್ಕೊಳ್ಳಲ್ಲ, ಏನಕ್ಕೆ ಬಳಸ್ಕೋಬೇಕು?
ಹಾಂ.
ಇವಾಗ ಏನು ಊಟ ತಿನ್ಬೇಕು ಅದು ತಿನ್ಕೋತೀನಿ, ಬಾಕಿ ದುಡ್ಡು ಎತ್ತಿಟ್ಟು ಎತ್ತಿ ಎತ್ತಿ ಇಟ್ಕೋತಾ ಇದ್ದೀವಿ.
ಓಕೆ. ಹ್ಞೂ.
ಅದೇ ಯಾರಿಗಾರು ಕಷ್ಟ ಅಂದರೆ ಒಂದು ಸ್ವಲ್ಪ ಕೊಡೋದು ಇಸ್ಕೊಳ್ಳೋದು ಇದೇ ಇರುತ್ತೆ.
ಹಾಂ. ಹಾಂ.
ಮಕ್ಕಳಿಗೆ ನಾವು ಯಾರಿಗಾರು ಕೊಟ್ಟಿದ್ದೀವಿ ಅಂತ ಅವ್ರು ಕೊಟ್ಟಿದ್ದೀವಿ ನೋಡಪ್ಪ ಅಂತ ಹೇಳ್ಬಿಟ್ವಿ. ಯಾಕಂದರೆ ನಾವು ಇವತ್ತಿರ್ತೀವ, ಇನ್ನು 10 ನಿಮಿಷಕ್ಕೆ ಇರ್ತೀವ, ಯಾರಿಗೇನು ಗೊತ್ತು.
ಹಾಂ.
ಆದರೆ ನಾವು ದುಡ್ದಿರೋದು
ಸೊ ನೀವೇನೇ ವ್ಯವಹಾರ ಮಾಡಿದ್ರು ನಿಮ್ಮ ಮಕ್ಳಿಗೆ ಗೊತ್ತಿರುತ್ತೆ.
ಮಕ್ಕಳಿಗೆ ಪಿನ್ ಟು ಪಿನ್ ಅವರು ಹೇಳ್ತಾರೆ, ನಾವು ಹೇಳಿರ್ತೀವಿ.
ಹಾಂ.
ಯಾವುದನ್ನು ಸುಗ ಎಲ್ಲೇ ಹೋಗ್ಬೇಕು ಮಾಡಬೇಕು ಅಂದ್ರೂ ಸುಗ ನಮ್ಮಲ್ಲಿ ಭೇದ ಭಾವನೆ ಇಲ್ಲ, ಹೇಳ್ಬಾರ್ದು ಅನ್ನೋದಿಲ್ಲ.
ಹಾಂ.
ಅದು ಕೆಟ್ಟದಾಗಲಿ ಒಳ್ಳೇದಾಗಲಿ ಹೇಳೇ ತೀರ್ತೀವಿ.
ಹ್ಞೂ. ಹ್ಞೂ.
ಹೇಳೋ ಗಂಟ ನಮ್ಗೆ ನಿದ್ದೆನೂ ಬರಲ್ಲ. ಏನಕ್ಕೆ ಅಂತ ಇದ್ದೀರಾ ಅಂದರೆ ಏನೋ ಹೇಳ್ಬೇಕು ಅಂತ ಇದ್ದೀರಾ, ಮರ್ತೋಗ್ತಾ ಇದ್ದೀರಾ, ಹೇಳ್ರಿ ಅವಾಗ ನಿದ್ದೆ ಚೆನ್ನಾಗಿ ಬರುತ್ತೆ ಅಂತಂತಾರೆ.
ಹಾಂ. <laughs>
ಆವಾಗ ನಾನು ಹೇಳ್ದಾಗ ಹಾಂ ಮಲ್ಕೊಳ್ಳಿ ಅಂತ, ಆಗ ಏನೋ ಸಮಾಧಾನ.
ಹಾಂ. ಹೌದು.
ಯಾಕಂದರೆ ಒಳ್ಳೇದನ್ನ ಅಳವಡಿಸ್ಕೋಬೇಕು.
ಹಾಂ.
ಮಕ್ಕಳನ್ನ ನಾವು ಮರೆಯಾಗಿ ನಾವು ಮನೆ ಮಕ್ಕಳ ಮರೆ ಮಚ್ಚಕ್ಕೆ ಹೋದ್ರೆ ಬೇರೆಯವ್ರನ್ನ ಅಂತೀವಿ, ನಮ್ಮ ಮಕ್ಕಳನ್ನೇ ನಾವು ನಂಬಲಿಲ್ಲ ಅಂದರೆ ಯಾರು ಮಾಡ್ತಾರೆ?